ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ದಿನಾಂಕ ಏಪ್ರಿಲ್ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಇರುವಿನ ರಸ್ತೆಯಲ್ಲಿರುವ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮೈಸೂರು ಧಾರ್ಮಿಕ ದತ್ತಿ ಇಲಾಖೆ ಸಹಯೋಗದೊಂದಿಗೆ ಶ್ರೀರಾಮನವಮಿ ಅಂಗವಾಗಿ ಸ್ವಾಮಿಗೆ ವಿಶೇಷ ಅಲಂಕಾರ ರಾಮತಾರಕ ಹೋಮ ನವಗ್ರಹ ಹೋಮವನ್ನು ದೇವಸ್ಥಾನದ ಪ್ರಧಾನ ಅರ್ಚಕರಾದ ವಿದ್ವಾನ್ ಎಸ್ ಕೃಷ್ಣಮೂರ್ತಿ ನೆರವೇರಿಸಿದರು

ಶ್ರೀ ಗುರುಭ್ಯೋ ನಮಃ ಸ್ಮ್ ಗುರುಭ್ಯೋ ನಮಃ ಪರಮ ಗುರುಭ್ಯೋ ನಮಃ ಶ್ರೀಮತೇ ರಾಮಾನುಜಾಯ ನಮಃ ವಿಶ್ವಾಸ ಈ ವರ್ಷದಲ್ಲಿ ಮೊದಲನೆಯ ಸಂವತ್ಸರ ಚಾಂದ್ರಮಾನ ಯುಗಾದಿ ಹಬ್ಬದಲ್ಲಿ ಬರ್ತಕ್ಕಂಥ ಇದು ಎರಡನೇ ಹಬ್ಬ ಯುಗಾದಿ ಆದ ನಂತರ ಬರ್ತಕ್ಕಂಥದ್ದು ಶ್ರೀರಾಮನವಮಿ ಶ್ರೀರಾಮನವಮಿಯು ನಮ್ಮೆಲ್ಲರಿಗೂ ಅತಿಶಯವಾದಂಥ ಯೋಗ್ಯ ಪುರುಷ ಸಕಲ ಸನ್ಮಂಗಳ ನ್ಯಾಯ ಮಾರ್ಗದಲ್ಲಿ ನೀತಿ ಮಾರ್ಗದಲ್ಲಿ ನಡೆಯಲು ಮಾರ್ಗದರ್ಶಕ ಶ್ರೀರಾಮ ಶ್ರೀರಾಮನನ್ನ ಸ್ಮರಣೆಯನ್ನು ಮಾಡಿದ್ರೆ ಸಮಸ್ತ ಭಕ್ತರು ರಾಷ್ಟ್ರ ರಾಜ್ಯದಲ್ಲಿ ಕೂಡ ಸಮಸ್ತ ರಾಜ್ಯದ ಒಳಿತಿಗಾಗಿ ಶ್ರೀರಾಮಚಂದ್ರನು ಸಕಲ ಸಾಮ್ರಾಜ್ಯ ಸಾಮ್ರಾಜ್ಯಭೂತನಾಗಿ ಶ್ರೀರಾಮಚಂದ್ರನ ಸ್ಮರಣೆಯನ್ನು ರಾಮ ಚಾಂದ್ರಮಾನ ಯುಗಾದಿ ಹಬ್ಬದಿಂದ ಆಚರಿಸುವುದರಿಂದ ಸಮಸ್ತ ರಾಷ್ಟ್ರಕ್ಕೂ ರಾಜ್ಯಕ್ಕೂ ಲೋಕಕ್ಕೂ ಉಳಿತಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಆದ್ದರಿಂದ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ಇರ್ವಿಂದಸ್ತೆ ಮೈಸೂರು ಇಲ್ಲಿ ಪ್ರತಿ ವರ್ಷದಂತೆ ಶ್ರೀರಾಮನವಮಿಯನ್ನ ಅತ್ಯಂತ ಷಡಗರದಿಂದ ವಿಶ್ವಾಸದಿಂದ ಬಹಳ ಶ್ರದ್ದಾಭಕ್ತಿಯಿಂದ ಭ್ರಮಸ್ತ ಭಕ್ತರು ಈ ದೇವಸ್ಥಾನದ ಅಭಿವೃದ್ಧಿಗಾಗಿ ಭಕ್ತಾದಿಗಳ ಸಾಕಾರದ ವತಿಯಿಂದ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಪ್ರತಿ ವರ್ಷದಂತೆ ಶ್ರೀರಾಮ ತಾರಕ ಹೋಮವನ್ನು ಬೆಳಗ್ಗೆ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಸಮಸ್ತ ರಾಷ್ಟ್ರ ರಾಜ್ಯಾಭಿವೃದ್ಧಿ ಉಳಿತಿಗಾಗಿ ಸಮಸ್ತ ರಾಷ್ಟ್ರ ರಾಜ್ಯದ ರಾಶಿಯವರಿಗೂ ಯಾವುದೇ ಅಡೆತಡೆಗಳು ತೊಂದರೆಗಳು ತಾಪತ್ರೆಗಳು ನಿವಾರಣೆಗೋಸ್ಕರ ಶನಿ ಮಹಾಶಾಂತಿ ಹೋಮವನ್ನು ಮಾಡಿದ್ದೇವೆ ಹಾಗೂ ಆದಿತ್ಯಾದಿ ನವಗ್ರಹಗಳ ಶಾಂತಿ ಹೋಮವನ್ನು ಮಾಡಿದ್ದೇವೆ ಆನಂತರ ನಾವು ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಶ್ರೀರಾಮ ತಾರಕ್ಕೂ ಹೋಮ ಪವಮಾನ ಓಮವನ್ನು ಮಾಡಿ ಸಮಸ್ತ ರಾಷ್ಟ್ರಕ್ಕೂ ರಾಜ್ಯಕ್ಕೂ ದೇಶಕ್ಕೂ ಮೈಸೂರು ನಗರಕ್ಕೂ ಮೈಸೂರು ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಎಲ್ಲಾ ಭಕ್ತ ಸದ್ಭಕ್ತರಿಗೂ ಕೂಡ ಆಂಜನೇಯ ಸ್ವಾಮಿಯ ಸಕಲ ಸನ್ಮಂಗಳನ್ನ ಉಂಟು ಮಾಡಲಿ ಅಂತೇಳಿ ಈ ಆಂಜನೇಯ ಸ್ವಾಮಿ ಇತಿಹಾಸ ಪೂರ್ವಕವಾದಂಥದ್ದು ಸುಮಾರು ಐವತ್ತು ವರ್ಷಗಳ ಇತಿಹಾಸವುಳ್ಳಂತಹ ಈ ಆಂಜನೇಯ ಸ್ವಾಮಿಯು ಐದು ಮುಖವನ್ನ ಧರಿಸಿಕೊಂಡಿದ್ದಾನೆ ಒಂದು ವರಹಾ ಮುಖ ವರಹ ಸ್ವಾಮಿ ಅಯ್ಯಗ್ರೀವ ಗರುಡ ಆಂಜನೇಯ ಮತ್ತು ಇವರು ನರಸಿಂಹದೇವರು ಇವರು ನರಸಿಂಹದೇವರು ಇವರು ಮುಖ ಒಟ್ಟು ಐದು ಮುಖ ಬಹಳ ವಿಶೇಷವಾಗಿದ್ದಾರೆ ಅವರ ಅನ್ನ ಸಮಸ್ತ ಭಕ್ತರು ಕೂಡ ಬಹಳ ಆರೈಕೆಯಿಂದ ಶ್ರದ್ಧೆಯಿಂದ ಭಕ್ತಿಯಿಂದ ಆರೈಸ ಆರೈಸಿ ಬಂದು ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ ಅವರ ಪ್ರಾರ್ಥನೆಯನ್ನು ಕೂಡ ಆಂಜನೇಯ ಸ್ವಾಮಿ ನೆರವೇರಿಸ್ರಿಂದ ಹೆಚ್ಚಿನ ಇಂಕೆಯಲ್ಲಿ ಬಂದು ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ ಪೂಜೆ ಪುರಸ್ಕಾರಗಳಲ್ಲಿ ಪುನೀತರಾಗಿ ಜಯವನ್ನು ಉಂಟು ಮಾಡುತ್ತಾರೆ ಆದ್ದರಿಂದ ಆಂಜನೇಯ ಸ್ವಾಮಿಯು ಸಕಲ ಸನ್ಮಂಗಲಗಳನ್ನು ಉಂಟು ಮಾಡಿ ಎಲ್ಲರೂ ಒಳ್ಳೇದಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ ಪೂಜೆಯನ್ನು ಮಾಡಿದ್ದೇವೆ ಎಸ್ ಕೃಷ್ಣಮೂರ್ತಿ ಅಧ್ಯಕ್ಷರು ಮೈಸೂರು ಜಿಲ್ಲಾ ಅರ್ಚಕರ ಸಂಘ ಹಾಗೂ ಪಂಚಮುಖಿ ಆಂಜನೇಯ ಸ್ವಾಮಿ ದೇವತಾ ಸೇವಕ ಪಂಚಮುಖಿ ಆಂಜನೇಯ ಸ್ವಾಮಿಯ ಪ್ರಧಾನ ಅರ್ಚಕ ಎಸ್ ಕೃಷ್ಣಮೂರ್ತಿ ಮೈಸೂರು ಇರ್ವಿಂದ ಮತ್ತೆ ಮುಂದಿನ ವಾರ್ತೆ ಭೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರೆದು ಶ್ರೀಗರಿ ತನುಮನಧನಗಳ ಶ್ರೀ ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರೆಯು ಶ್ರೀಗರಿ ನಿಮ್ಮ ಮನದಾಳದ ಗರಿ